ಇತ್ತೀಚೆಗಷ್ಟೇ ಪರಪ್ಪನ ಅಗ್ರಹಾರದಲ್ಲಿರುವಂತಹ ನಟ ದರ್ಶನ್ ಅವರನ್ನ ವಿನೋದ್ ರಾಜ್ ಭೇಟಿ ಮಾಡಿದ್ರು. ಇದಾದ ನಂತರ ಇದೀಗ ಚಿತ್ರದುರ್ಗಕ್ಕೆ ತೆರಳಿ ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ನೆಲಮಂಗಲದಿಂದ ಹೊರಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಕ್ಕೆ ಹೊರಟಿದ್ದಾರೆ ವಿನೋದ್ ರಾಜ್. ದರ್ಶನ್ ಅಂಡ್ ಗ್ಯಾಂಗ್ನಿಂದ ಕೊಲೆ ಆಗಿದ್ದಾರೆ ರೇಣುಕಾಸ್ವಾಮಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇದೀಗ ಕುಟುಂಬಸ್ಥರ ಭೇಟಿಗೆ ತೆರಳುತ್ತಾ ಇದ್ದಾರೆ ವಿನೋದ್ ರಾಜ್. ಜೈಲಿಗೆ ಹೋಗಿ ದರ್ಶನ್ ಅವರನ್ನ ಮಾತನಾಡಿಸ್ಕೊಂಡು ಬಂದಿದ್ರು ವಿನೋದ್ ರಾಜ್ ಇತ್ತೀಚೆಗಷ್ಟೇ. ಇದಾದ ನಂತರ ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಹೊರಟಿದ್ದಾರೆ. ನೆಲಮಂಗಲದಿಂದ ಚಿತ್ರದುರ್ಗಕ್ಕೆ ಹೊರಟಿದ್ದಾರೆ ವಿನೋದ್ ರಾಜ್. ರೇಣುಕಾಸ್ವಾಮಿ ಕುಟುಂಬಸ್ಥರಾಗಿರುವಂತ ಅವರ ತಂದೆ ಶಿವನಗೌಡ, ಪತ್ನಿ ಅಂದ್ರೆ ಅವರು ಗರ್ಭಿಣಿ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ನೆಲಮಂಗಲದಿಂದ ವಿನೋದ್ ರಾಜ್ ಅವರು ಚಿತ್ರದುರ್ಗಕ್ಕೆ ಹೊರಟಿರುವಂತಹ ದೃಶ್ಯ ಇದು. ರೇಣುಕಾಸ್ವಾಮಿ ಅವರ ಪತ್ನಿ ಆರು ಏಳು ತಿಂಗಳ ಗರ್ಭಿಣಿ, ಅವರ ತಾಯಿ ಇದ್ದಾರೆ, ತಂದೆ ಇದ್ದಾರೆ, ಇರುವ ಒಬ್ಬ ಮಗನನ್ನ ಕಳೆದುಕೊಂಡಿದ್ದಾರೆ. ಒಂದು ಅಶ್ಲೀಲ ಮೆಸೇಜ್ ಮಾಡಿದ್ದ ಕಾರಣಕ್ಕಾಗಿ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬಂದು ಕೊಲೆ ಮಾಡಲಾಗಿತ್ತು.
ಹಲೋ, ತುಮಕೂರು ರೋಡ್ ಪೆಟ್ರೋಲ್ ಬಂಕ್ ತಾನೆ? ಟೋಲಾ? ಕೆ ಬಿ ಟೋಲಾ? ಅಯ್ಯೋ, ಕೇಳಿಸ್ತಾ ಇಲ್ಲ ಈ ಫೋನಲ್ಲಿ. ಇರಿ. ಯಾವ್ದು ಸರ್ ಟೋಲ್ ಇರೋದಲ್ಲಿ? K D B.
Toll plaza, ಹೌದು, ಕೆ ಡಿ ಬಿ.
ಹಾ, ಅಲ್ಲಿ ಬರ್ತೀವಿ, ಕರೆಕ್ಟ್, ಕೆ ಡಿ ಬಿ.
ಆಯ್ತಪ್ಪಾಜಿ, ರೆಡಿ ರೆಡಿ ರೆಡಿ.
ಆಯ್ತು ಆಯ್ತು, ಅಲ್ಲೇ ಬರ್ತೀವಿ. ಓಕೆ,
ಅಲ್ಲೋ ಅಲ್ಲಿ ಹೋಗ್ಬಿಟ್ಟಿದ್ದೀರಾ ಗೌಡ್ರೆ? ಸರಿ ಸರಿ, ಆಯ್ತು ಆಯ್ತು ಗೌಡ್ರೆ, ಆಯ್ತು ಗೌಡ್ರೆ, ಬರ್ತೇನೆ ಬರ್ತೇನೆ ಬರ್ತೇನೆ. ರೈಟ್, ತಗೊಂಡು ನೀವು ಓಡಿಸಿ ಅಲ್ಲಿಂದ.
ಹಿಂದೆ ಮಾಡಿ.
ರೈಟ್. ಫಸ್ಟು ನಮಗೆ ತುಮಕೂರು, ನೆಕ್ಸ್ಟು ಶಿರಾ. ಫಸ್ಟು ನಮಗೆ ತುಮಕೂರು, ನೆಕ್ಸ್ಟು ಶಿರಾ. ಫಸ್ಟು ನಮಗೆ ತುಮಕೂರು, ನೆಕ್ಸ್ಟು ಶಿರಾ.
ಗಾಡಿಗಳು ಬರ್ತಾವೆ.